ಸ್ನೇಹಿತರೆ ನಮಸ್ಕಾರ, ಚಾರ್ಟ್ಸ್ ಲರ್ನಿಂಗ್ ಇನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಕಲಿಬೇಕು ಅನ್ನೋರು ಇವತ್ತಿನ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು, ಆಯಿತಾ? ಸೊ ಇವತ್ತಿನ ಬ್ಯಾಚ್ ಇದೆ, ಜಾಯ್ನ್ ಆಗಿ ಕಲಿತೀನಿ ಅನ್ನೋರು ಕಲೀರಿ. ಸ್ಟಾಕ್ ಮಾರ್ಕೆಟಲ್ಲಿ ಇವತ್ತಂತೂ ಕಂಪ್ಲೀಟ್ಲಿ ಕನ್ಫ್ಯೂಷನ್ ಆ್ಯಂಡ್ ಮ್ಯಾನಿಪುಲೇಷನ್ಸ್ ಯಾರ್, ಟೋಟಲಿ ಕನ್ಫ್ಯೂಷನ್ಸ್ ಇವತ್ತು ಮಾರ್ಕೆಟು ಅನ್ಬಿಲೀವಬಲ್. ನನಗಂತೂ ಲೈಕ್ ಇದು ಹೆಂಗಾಗ್ತೈತೆ ಅಂದರೆ ಸಿಚುವೇಶನ್ ಇವತ್ತು very difficult to trade, because ಮಾರ್ಕೆಟಲ್ಲಿ ಕ್ಯಾಂಡಲ್ಸ್ಗಳು ಅಪ್ಸೈಡ್ ಹೋಗ್ತಿದ್ರೆ ಪುಟ್ ಸೈಡ್ ಪ್ರೀಮಿಯಂ ಕೂಡ ಅಪ್ಸೈಡ್ ಹೋಗ್ತೈತೆ, ಕ್ಯಾಂಡಲ್ಸ್ಗಳು ಕೆಳಗಡೆ ಬರ್ತಿದ್ದಾವೆ, put side put side premium ಕೆಳಗಡೆ ಬರ್ತೈತೆ. ವಿಚಿತ್ರವಾಗಿ ಆಗ್ತೈತೆ ಮಾರ್ಕೆಟಲ್ಲಿ. ಸೊ ಅದೇ ರೀಸನ್ಗೆ like actually Israel Iran war announce ಆಗಿರೋದ್ರಿಂದಲೇ ಮಾರ್ಕೆಟಲ್ಲಿ ನಿನ್ನೆನೇ ಶಾರ್ಪ್ ಫಾಲ್ ಬಂದಾಗಲೇ ಅಂದ್ಕೊಂಡೆ ಸಮಥಿಂಗ್ is not good ಅಂತ. ಸೊ ಅದೇ ಥರನೇ ಆಗಿತ್ತು. ಬೆಳಗ್ಗೆನೇ ಸ್ಟೂಡೆಂಟ್ಸ್ಗಳಿಗೆ ಮೆಸೇಜ್ ಕೂಡ ಹಾಕಿದ್ದೆ, market big gap down open ಆಗುತ್ತೆ, wait for price action, price action ಪ್ರಕಾರ ಟ್ರೇಡ್ ಮಾಡೋಣ ಅಂತ. ನಾನು ಕೂಡ ಅದನ್ನೇ ಮಾಡಿದ್ದೀನಿ. ಆನೆಸ್ಟ್ಲಿ ಹೇಳ್ತೀನಿ, ಲೈಕ್ ಮಾರ್ಕೆಟಲ್ಲಿ ಇವತ್ತು ಯಾವುದೇ ಥರದ ಮೂಮೆಂಟ್ ಇಲ್ಲ, so boring market. So hold ಮಾಡಲಿಲ್ಲ, ಹೋಲ್ಡ್ ಮಾಡಿದರೆ I could have made it, ಒಂದು ಒಳ್ಳೆ ಅಮೌಂಟ್ ಮಾಡಿರ್ತಿದ್ದೆ. ಹೋಲ್ಡ್ ಮಾಡೋಕ್ಕಾಗಲಿಲ್ಲ, ನನಗೂ ಕಾನ್ಫಿಡೆನ್ಸ್ ಬರಲಿಲ್ಲ ಹೋಲ್ಡ್ ಮಾಡಲಿಕ್ಕೆ. ಸೊ ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ ಆಲ್ಮೋಸ್ಟ್ ಲೈಕ್ ಇಷ್ಟೇ, ಇನ್ನೇನು ಡನ್ ಫಾರ್ the day, ಇದಕ್ಕಿಂತ no more expectations. So let refresh it and finish it off, ಓಕೆನಾ? ಸೊ ಬ್ರೋಕರೇಜ್ ಎಲ್ಲ ಹೋದ್ರೂ ಒಂದು ಸ್ಮಾಲ್ ಅಮೌಂಟ್ ಅಂತೂ ಬಂದೇ ಬರುತ್ತೆ, ಅದಕ್ಕಿಂತ ಎಕ್ಸ್ಪೆಕ್ಟೇಷನ್ ಏನಿದೆ ಅಲ್ವಾ. Let's close the portal. ಇವತ್ತಿಗೆ ಪೋರ್ಟಲ್ನ ಕ್ಲೋಸ್ ಮಾಡಿಬಿಡುವ, ಇದಕ್ಕಿಂತ ಎಕ್ಸ್ಟ್ರಾ ಏನಕ್ಕೆ ಬೇಕು. ಸೊ ಫ್ರೈಡೇ ಫ್ರೈಡೇ ದಿನವೂ ಕೂಡ slow movement, gap down open. So ಇವತ್ತು ಆ್ಯಕ್ಚುಲಿ ಸ್ಟೂಡೆಂಟ್ಸ್ಗೆ ಏನು ಹೇಳಿದೆ, that's too important. So let's go with replay bar. So replay ಬಾರ್ಗೆ ಹೋಗಿ ಆಮೇಲೆ ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. ಇದು ನಮ್ಮ ಫಿಬೊನಾಶಿ ಲೈನ್ಸ್ ಆಗಿರುತ್ತೆ. ಸೊ ಈ ಫಿಬೊನಾಶಿ ಲೈನ್ಸ್ ಪ್ರಕಾರ ನಾನು ಸ್ಟೂಡೆಂಟ್ಸ್ ಕೇಳಿದ್ದೆ, ಮಾರ್ಕೆಟ್ ಬಂದು ಒಂದು ಫಾಲ್ ಕೊಟ್ಟಿದೆ, ಓಕೆನಾ? ಒಂದು ಆಲ್ಮೋಸ್ಟ್ ಮಾರ್ಕೆಟಲ್ಲಿ ಒಂದು ಫಾಲ್ ಬಂದಿದೆ. ಸೊ ಮಾರ್ಕೆಟಲ್ಲಿ ಮೂರು ಸಿನಾರಿಯೋ ನಾನು ಹೇಳಿರ್ತೀನಿ ಯಾವಾಗ್ಲೂ. ಅದರಲ್ಲಿ ಇವತ್ತಿನ ಸಿನಾರಿಯೋ ಆಕ್ಟಿವೇಟ್ ಆಗಿರೋದು gap down scenario. So gap down scenario ಏನು ಹೇಳಿದೆ ಅನ್ನೋದನ್ನು ಕೂಡ ಗೈಡ್ ಮಾಡ್ತೀನಿ ನೋಡಿ. If market opens gap down, so wait for it, market pull back ಬಂದು ಡೌನ್ ಸೈಡ್ ಪ್ರೈಸ್ ಆ್ಯಕ್ಷನ್ ಮಾ ಬ್ರೇಕ್ ಡೌನ್ ಮಾಡಿದರೆ will go for ಒಂದು ಉತ್ತಮವಾದ ಸೆಲ್ಲಿಂಗ್ ಸೈಡ್ ಟ್ರೇಡ್ಗೆ ಹೋಗೋಣ. ಒಂದು first trade. Second trade, market ಏನಾದರೂ ನಮಗೆ ಎಕ್ಸಾಕ್ಟ್ ಟ್ವೆಂಟಿ ತ್ರೀ ಪರ್ಸೆಂಟಿಗೆ ಸಿಕ್ಕಿದರೆ we will go for a one put side trade. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಸೇಮೇ ಅಗೇನ್ ತರ್ಟಿ ಏಯ್ಟ್ ಪರ್ಸೆಂಟಿಗೆ ಸಿಕ್ಕಿದ್ರು we will go for put side side put side trade, ಓಕೆನಾ? ಹೋಪ್ ಇವು ಇಷ್ಟು ಕಾನ್ಸೆಪ್ಟು ನಾನು ಹೇಳಿದ್ದೆ. ನೋ ಕಾಲ್ ಸೈಡು ಟ್ರೇಡ್ಸ್ನ ಮೈಂಡ್ಸೆಟ್ಟಿಗೆ ಕೂಡ ನಾನು ಹೇಳಿಲ್ಲ, ಓಕೆನಾ? ಇವತ್ತು ಮಾರ್ಕೆಟ್ ಏನು ಮಾಡಿದೆ, ಈಗ ನಾನು ನಿಮಗೆ ಅದನ್ನು ಏನು ಹೇಳಿದ್ದೀನಿ, that same thing <coughs> let's see it.
ಮಾರ್ಕೆಟ್ ಓಪನ್ ಆಗ್ತಿದ್ದಂಗೆ ನಮ್ಮ ಫಿಬೊನಾಶಿ ಆಟೋಮೆಟಿಕ್ಕಾಗಿ ಎಕ್ಸ್ಟೆಂಡ್ ಕೂಡ ಆಯಿತು. ಎಕ್ಸ್ಟೆಂಡ್ ಆಗ್ತಿದ್ದಂಗೆ ವೆಯ್ಟ್ ಮಾಡ್ತಿದ್ದೆ, let's market come back ಅಂತ. ಎಷ್ಟು ಬೇಜಾರಾಯ್ತಂದರೆ twenty four thousand six fifty one ತನಕ ಬಂತು. ಜಸ್ಟ್ ಅನದರ್ ಟ್ವೆಂಟಿ ಪಾಯಿಂಟ್ಸಲ್ಲಿ ನಂದು ನಮಗೆ Fibonacci two three six miss ಆಯಿತು, ಓಕೆನಾ? ಸೊ ಜಸ್ಟ್ ಟ್ವೆಂಟಿ ಪಾಯಿಂಟ್ಸಲ್ಲಿ ಮಿಸ್ ಆಯಿತು. ಈ ಕ್ಯಾಂಡಲು ಆಲ್ಮೋಸ್ಟು ನಲವತ್ತೈವತ್ತು ಪಾಯಿಂಟ್ ಪ್ರೀಮಿಯಮ್ ಮೂವ್ ಆಯಿತು. ಇದು ಒಂದೇ ಕ್ಯಾಂಡಲ್ ನಲವತ್ತೈವತ್ತು ಪಾಯಿಂಟ್ ಪ್ರೀಮಿಯಮ್ ಮೂವ್ ಆಗಿರೋದು, ಆಯಿತಾ? ಈ ಕ್ಯಾಂಡಲ್ ಬಂದಾಗ ಅಂದ್ಕೊಂಡೆ ಓಕೆ ಏನೂ ಮಾಡೋಂಗಿಲ್ಲ, let's wait for break break down this level. Five hundred ಲೆವೆಲ್ನ hold ಮಾಡ್ತಿದ್ದೆ. ಈ ಲೆವೆಲ್ನ ಬ್ರೇಕ್ ಡೌನ್ ಮಾಡಿದರೆ we will I will go with ಒಂದು ಆರಾಮ್ಸೆ ಒಂದು ಪುಟ್ ಸೈಡ್ ಟ್ರೇಡ್ ಹೋಗೋಣ ಅಂತ. ನೆಕ್ಸ್ಟ್ ಏನು ಮಾಡ್ತು ಮಾರ್ಕೆಟು, ಫುಲ್ ಆ ಕ್ಯಾಂಡಲ್ನ ಕವರ್ ಮಾಡಾಕ್ತು, ಓಕೆನಾ? ಸೊ ಕ್ಯಾಂಡಲ್ ಕವರ್ ಮಾಡಿ ಸೈಡ್ ವೇಸ್ ಆಗ್ತಿದೆ, ನಮ್ಮ ಲೆವೆಲಿಗೆ ರೀಚ್ ಆಗ್ತಿಲ್ಲ, ವೆಯ್ಟ್ ಮಾಡಲೇಬೇಕು ಲೆವೆಲ್ ರೀಚ್ ಆಗೋವರೆಗೆ. ಸೊ ಲೆವೆಲ್ ರೀಚ್ ಆಗದಲ್ಲೇ ಟ್ರೇಡ್ ಮಾಡಲಿಕ್ಕೆ ಆಗೋದಿಲ್ಲ ಅಲ್ವಾ? ಸೊ ಅದೇ ಇದಕ್ಕೆ ಎಕ್ಸಾಕ್ಟಾಗಿ ನಮ್ಮ ಲೆವೆಲಿಗೆ ಬಂದಾಗ ಟ್ರೇಡ್ ತೊಗೊಂಡಿದ್ದೀನಿ. ಸೊ ಅಲ್ಲಿ ಟೂ ಟ ಟ್ರೇಡ್ಸ್ ನಿಮಗೆ ಕಾಣುತ್ತೆ, ನಿಜ ಅದು. ಸೊ ಒಂದು ಲೆವೆಲಿಗೆ ಬರ್ತಿದ್ದಂಗೆ ಈ ಲೆವೆಲ್ಸಿಗೆ ಬಂದಾಗ ಟ್ರೇಡ್ ತೊಗೊಂಡೆ. ನಮ್ಮದು ಯಾವಾಗ ಮಾರ್ಕೆಟು ಆ ಲೆವೆಲಿಗೆ ಬಂದು ಒಂದು ಡೋಜಿ ಕ್ಯಾಂಡಲ್ ಮಾಡ್ತು, it's clear cut market ಇಲ್ಲಿಂದ ಒಂದು ಡೌನ್ ಸೈಡ್ ಬರ್ಬೋದು ಅಂತ ತೊಗೊಂಡೆ. ಸೊ ಈ ಕ್ಯಾಂಡಲಲ್ಲೂ ಪ್ರೀಮಿಯಮ್ ಮೂವ್ ಆಗಿಲ್ಲ, ನೆಕ್ಸ್ಟ್ ಕ್ಯಾಂಡಲಲ್ಲೂ ಪ್ರೀಮಿಯಮ್ ಮೂವ್ ಆಗಿಲ್ಲ. ನಾನು ತೊಗೊಂಡಿರೋ ಪ್ಲೇಸಿಂದ ಮೂರ್ನಾಲ್ಕು ಪಾಯಿಂಟ್ ಹಿಂದೆ ಮುಂದೆ ಹಿಂದೆ ಮುಂದೆ ಅಷ್ಟರಲ್ಲೇ ಆಡ್ತಾಯಿತ್ತು ಮಾರ್ಕೆಟು. ಸೊ ಯಾವಾಗ ಈ ಅಪ್ಸೈಡಿಗೆ ಬಂತು, ನನಗೆ ಆಲ್ರೆಡಿ I ಐದಾರು ಪಾಯಿಂಟ್ ಲಾಸಸ್ ತೋರಿಸ್ತಿತ್ತು ಅಷ್ಟೇ, ಜಾಸ್ತಿನೂ ಇಲ್ಲ, ಐದಾರು ಪಾಯಿಂಟ್ ಅಷ್ಟೇ ಲಾಸಸ್ ತೋರಿಸ್ತಿತ್ತು, ಅದಕ್ಕಿಂತ ಜಾಸ್ತಿನೂ ಲಾಸ್ ಕೂಡ ತೋರಿಸ್ತಿಲ್ಲ. ಸೊ ಯಾವಾಗ ಮಾರ್ಕೆಟು ಈ ಕ್ಯಾಂಡಲ್ ಫಾರ್ಮ್ ಆಯಿತು, I just exited. ನೀವೇನು ಫಸ್ಟು ಟ್ರೇಡ್ ನೋಡ್ತಿರಲ್ಲ seven eight thousand rupees, so ಅದು ಸೆವೆನ್ ಏಯ್ಟ್ ಪಾಯಿಂಟ್ಸ್ಗೆ ಇಲ್ಲಿ ಕ್ಯಾಂಡಲ್ ಬರೋ ಅಷ್ಟರಲ್ಲಿ ನಾನು ಎಕ್ಸಿಟ್ ಆದೆ, ಓಕೆನಾ? ಮಾರ್ಕೆಟಲ್ಲಿ ಇಲ್ಲೇ ಎಂಟ್ರಿ ಆಗಿದ್ದು, ಮತ್ತು ಇಷ್ಟರಲ್ಲಿ ಪ್ರೀಮಿಯಮ್ ತೋರಿಸ್ತಿತ್ತು, ಅದು ಎಕ್ಸಿಟ್ ಆದೆ. ಅದಾದಮೇಲೆ ಮತ್ತೆ ಮಾರ್ಕೆಟ್ ಮೇಲೋಯ್ತು, ಮತ್ತೆ ಕಾಸ್ಟು ಕಾಸ್ಟಲ್ಲೇ ತೋರಿಸ್ತಾ ಇತ್ತು. So let's hold for it ಅಂತ ನಾನು ಮತ್ತೆ ಟ್ರೇಡ್ ಏನು ತೊಗೊಂಡಿಲ್ಲ. ನನಗೆ ಈ ಕ್ಯಾಂಡಲ್ ಫಾರ್ಮ್ ಆಯ್ತು ನೋಡಿ, ಎಷ್ಟು ಹೊಟ್ಟೆ ಉರಿತು ಅಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿದರೆ I could have made it very good money ಅಲ್ಲ. ಯಾಕೆಂದರೆ ನಾನು ಇಲ್ಲಿ ಎಂಟ್ರಿ ಆಗಿದ್ದಕ್ಕಿಂತ ಇಲ್ಲಿ ಈ ಕ್ಯಾಂಡಲ್ ಫಾರ್ಮ್ ಆದಾಗ ಹದಿನೇಳು ಪಾಯಿಂಟ್ ಮೂವ್ ಆಗಾಯಿತು. ನಾನು ಎಂಟ್ರಿ ಪ್ರೀಮಿಯಮ್ಗೂ ಅದಕ್ಕೂ ಹದಿನೇಳು ಪಾಯಿಂಟ್ ಮೂವ್ ಆಯಿತು. ಹೊಟ್ಟೆ ಉರಿ ಅಲ್ವಾ, ಏಳು ಪಾಯಿಂಟ್ ತೊಗೊಂಡವನಿಗೆ ಇನ್ನು ಹತ್ತು ಪಾಯಿಂಟ್ ಮಿಸ್ ಆಯ್ತಲ್ಲ ಅಂತ. That's okay. ಅದಾದಮೇಲೆ ಮತ್ತೆ ಟ್ರೇಡ್ ಮಾಡ್ಲಿಕ್ಕೆ ಹೋಗಲಿಲ್ಲ. ಸೆಕೆಂಡ್ ಟ್ರೇಡ್ ಅಂತ ನೀವೇನು ನೋಡ್ತಾ ಇರಲ್ಲ, ಸೆಕೆಂಡ್ ಟ್ರೇಡ್ ಯಾವುದು ಅಂದರೆ ಈ ಲೆವೆಲಿಗೆ ಬಂದಾಗ ಅಗೇನ್ ರಿಟ್ರೇಸ್ಮೆಂಟ್ ತಗೋಬೋದು ಮಾರ್ಕೆಟು ಅಂತ ಏನು ಮಾಡಿದೆ, ಎಕ್ಸಾಕ್ಟಾಗಿ ಈ ಲೆವೆಲಲ್ಲಿ ಒಂದು ನೆಗೆಟಿವ್ ಕ್ಯಾಂಡಲ್ ಏನಾದ್ರು ಫಾರ್ಮ್ ಆದರೆ I can go with one more trade ಅಂತ ವೆಯ್ಟ್ ಮಾಡ್ತಿದ್ದೆ. ಮಾರ್ಕೆಟ್ ಈ ನೆಗೆಟಿವ್ ಕ್ಯಾಂಡಲ್ ಫಾರ್ಮ್ ಆಯ್ತಲ್ಲ, ಈ ನೆಗೆಟಿವ್ ಕ್ಯಾಂಡಲ್ ಫಾರ್ಮ್ ಆದಾಗ ತೊಗೊಂಡೆ, ಓಕೆನಾ? ಎಕ್ಸಾಕ್ಟ್ ನೆಗೆಟಿವ್ ಕ್ಯಾಂಡಲ್ ಫಾರ್ಮ್ ಆಯಿತು, ಎಂಟ್ರಿ ಆದೆ. ಎಂಟ್ರಿ ಆದಮೇಲೆ ಐದಾರು ಪಾಯಿಂಟು ಟಾರ್ಗೆಟ್ ತೋರಿಸ್ತಲೇ ಇತ್ತು, ಐದು ಆರು ಪಾಯಿಂಟು, ಐದು ಆರು ನಾಲ್ಕು ಪಾಯಿಂಟು, ಮೂರು ಪಾಯಿಂಟು, ಐದು ಪಾಯಿಂಟು ಇಷ್ಟರಲ್ಲೇ ತೋರಿಸ್ತಾ ಇತ್ತು ಮಾರ್ಕೆಟು. ಯಾವಾಗ ಮಾರ್ಕೆಟ್ ಮತ್ತೆ ಬ್ಯಾಕ್ ಟು ಪೆವಿಲಿಯನ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು, ಎರಡು ಪಾಯಿಂಟಿಗೆ ಎಕ್ಸಿಟ್ ಆಗಿದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಜಸ್ಟ್ ಟೂ ಪಾಯಿಂಟ್ಸ್ಗೆ ಎಕ್ಸಿಟ್, ಸಾರಿ ಟೂ ಅಂತೀನಿ, ತ್ರೀ ಆ್ಯಂಡ್ ಹಾಫ್ ಪಾಯಿಂಟ್ಸ್ಗೆ ಎಕ್ಸಿಟ್ ಆಗಿದ್ದೀನಿ. Because market like six seven points ತೋರಿಸ್ತಿದೆ ಅಷ್ಟೇ, ಜಾಸ್ತಿನೂ ತೋರಿಸ್ತಿಲ್ಲ. ವೆರಿ ಬೇಜಾರಾಗತ್ತೆ, ಅದರಲ್ಲಿ ಎಕ್ಸಿಟ್ ಕೂಡ ಆದೆ. ಅದಾದಮೇಲೆ ಮಾರ್ಕೆಟು ರಪ್ಪ ಅಂತ ಮೇಲೆ ಹೋಯ್ತು. What happen? Okay, ಅದಾದಮೇಲೆ ಮಾರ್ಕೆಟು ಮೇಲೆ ಹೋಯ್ತು. ಸೊ ಮಾರ್ಕೆಟ್ ಮೇಲೆ ಹೋದ್ಮೇಲೆ ಲೈಕ್ ಇಲ್ಲಿಂದ ಈಗ ನಾನು ಹೇಳ್ತೀನಿ ಕೇಳಿ, twenty four thousand eight hundred premium almost ನಾನು ಇವಾಗ ನೋಡ್ತಾ ಇದ್ದೆ ಟೂ ಏಯ್ಟೀನ್ ಟಚ್ ಆಗಿದೆ. ಓಕೆನಾ? ಟೂ ಏಯ್ಟೀನು ಇಲ್ಲಿ ಬರೋಷ್ಟರಲ್ಲಿ ಎಷ್ಟು ತೋರಿಸ್ತೀವಿ ಗೊತ್ತಾ? ಟೂ ಫಾರ್ಟಿ. ಒಳ್ಳೆ ಪ್ರೀಮಿಯಮ್ ಮೂವ್ ಆಯಿತು. ಈ ಮೂರು ಕ್ಯಾಂಡಲು, ಇದು ಒಂದು ಕ್ಯಾಂಡಲಲ್ಲಿ ಏನು ನಿಮಗೆ ಇಪ್ಪತ್ತು ಪಾಯಿಂಟ್ ಮೂವ್ ಆಗಿತ್ತು, ಆ ಕ್ಯಾಂಡಲ್ನ ಫುಲ್ ಫಿಲ್ ಮಾಡಾಕ್ತು. ಬಟ್ ಮ್ಯಾನುಪ್ಲೇಷನು, ಸೊ ಮ್ಯಾನುಪ್ಲೇಷನ್ ನಡೀತಿದೆ. ಇದರಲ್ಲಿ ಹೆಂಗೆ ಅಂತ ಇದು ಮಾಡೋದು? ಸೊ ಅದೇ ರೀಸನ್ಗೆ ಇವತ್ತಿನ ಡೇನ ಕ್ಲೋಸ್ ಮಾಡಿದ್ದೀನಿ. ಫ್ರೈಡೇ ಆದ್ದರಿಂದ no more trades, no more things. So ಇವತ್ತು ಕಲಿಬೇಕು ಅನ್ನೋರು ಜಾಯ್ನ್ ಆಗಿ ಕಲಿಬೋದು. ಇವತ್ತಿನ ಕತೆ ಇಷ್ಟಿತ್ತು ನಮ್ಮದು ನೋಡಿ. ಏಕೆಂದರೆ ನ ಯಾಲ್ ಆಲ್ವೇಸ್ ನಿಮಗೆ ನಿಮ್ಮ ಲೆವೆಲ್ಸ್ ಮೇಲೆ ನಂಬಿಕೆ ಇರೋದು ಇಂಪಾರ್ಟೆಂಟು. ನನ್ನ ಲೆವೆಲ್ ಮೇಲೆ ನನಗೆ ನಂಬಿಕೆ ಇತ್ತು, ಬಟ್ ನಾನು ಇನ್ನೊಂದು ಹತ್ತು ನಿಮಿಷ ಹೋಲ್ಡ್ ಮಾಡಿದರೆ all I made it very good money, miss ಆಯಿತು. ಓಕೆನಾ? That's okay, no problem. ಇವತ್ತಿಲ್ಲವ್ರು ನಾಳೆ ಮಾಡುವ. ಬಟ್ ಇವತ್ತು ಎಕ್ಸ್ಪೆಕ್ಟೇಷನ್ನು ಡೆಫಿನೆಟಾಗಿ ಈ ಥರದ ಒಂದು ಮೂವ್ ಎಕ್ಸ್ಪೆಕ್ಟ್ ಮಾಡ್ತಿರಲ್ಲ. ಯಾಕೆಂದರೆ ನಾನ್ನೂರೈವತ್ತು ಪಾಯಿಂಟ್ ಗ್ಯಾಪ್ ಡೌನ್ ಓಪನ್ ಆಗಿ ಈ ಥರದ ಮೂವ್ ಎಕ್ಸ್ಪೆಕ್ಟ್ ಮಾಡ್ತಿರಲ್ಲ. ಎಕ್ಸ್ಪೆಕ್ಟೇಷನ್ ಇದ್ದಿದ್ದು ಮಾರ್ಕೆಟು ಸ್ಲೋಲಿ ಸ್ಲೋಲಿ ಹಿಂಗೆ ಬರ್ಬೋದು, ಇಲ್ಲ ಇಲ್ಲಿಗೆ ಬಂದು ಒಂದು ಬೌನ್ಸ್ ಕೂಡ ಆಗ್ಬೋದು. ಇಷ್ಟು ಎಕ್ಸ್ಪೆಕ್ಟೇಷನ್ ಇದ್ದಿದ್ದು, ಇಷ್ಟೆಂತ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ನನಗೂ ಕೂಡ. ಸೊ ಈ ಹೋಪ್ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ ನಾನು ಹೇಳಿದ್ದು. ಓಕೆನಾ? ಓಕೆ, ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ ಆ್ಯಕ್ಚುಲಿ ಬಂದು ನಿಮಗೆ ಏನಾಗುತ್ತೆ ಗೊತ್ತಾ? ಯೂಶ್ವಲಿ ಇರಾನು ಮತ್ತು ಇಸ್ರೇಲ್ ವಾರ್ ಆದಾಗ ನಮ್ಮದು ಲೈಕ್ ಆಯಿಲ್ ಪ್ರೈಸು ಇನ್ಕ್ರೀಸ್ ಆಗುತ್ತೆ. Because Iran is a main oil source for India. Oil source ಇಂಡಿಯಾಗೆ ಇರಾನ್ದೊಂದು ಮೇಯ್ನು. ರಷ್ಯಾ ನಮಗೆ ಡಿಸ್ಟೆನ್ಸ್ ಜಾಸ್ತಿ ಇರೋದ್ರಿಂದ ದಶ್ಯ ರಷ್ಯಾದಿಂದ ನಾವು ತುಂಬ ಇಂಪೋರ್ಟ್ ಮಾಡ್ಕೊಳ್ಳೋದಿಲ್ಲ. ನಮಗೆ ಇರಾನಿಂದ ಡೈರೆಕ್ಟ್ ಪೈಪ್ಲೈನ್ ಇರೋದ್ರಿಂದ ಸೊ ಇರಾನಿಂದ ಮೆಜಾರಿಟಿ ಆಫ್ ಆಯಿಲ್ ನಮಗೆ ಇಂಪೋರ್ಟ್ ಆಗುತ್ತೆ. ಸೊ ಯಾವಾಗ ಯಾವಾಗ ನಿಮಗೆ ಇರಾನ್ ಮೇಲೆ ಅಟ್ಯಾಕ್ ಆಗಿ ಇಲ್ಲ whatever it may be oil price increase ಆಗುತ್ತೆ, ಬ್ಯಾಂಕಿಂಗ್ ಸ್ಟಾಕ್ಸ್ಗಳು ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಓಕೆನಾ? Because banking stocks ಮೇಲೆ ಪ್ರೆಷರ್ ಬೀಳುತ್ತೆ. ಅದು ಹೆಂಗೆ ಏನು ಅನ್ನೋದು ಒಂದು ದೊಡ್ಡ ಸ್ಟೋರಿ, ಅದು ಬೇಡ. ಸೊ ಬ್ಯಾಂಕಿಂಗ್ ಸ್ಟಾಕ್ಸ್ ಮೇಲೆ ಪ್ರೆಷರ್ ಬೀಳುತ್ತೆ. ಸೊ ಹಾಗಾಗಿನೇ ನಿಫ್ಟಿಯಲ್ಲಿ ಬುಲ್ಲಿಶ್ನೆಸ್ ತೋರಿಸ್ತಿದೆ, ಬ್ಯಾಂಕ್ ನಿಫ್ಟಿ ಬುಲ್ಲಿಶ್ನೆಸ್ ತೋರಿಸ್ತಿಲ್ಲ, ಬೇರಿಶ್ನೆಸ್ ಇದೆ. So bank Nifty five hundred ಲೆವೆಲಿಂದ ಒಂದು ಶಾರ್ಪ್ ಫಾಲು, ಮತ್ತೆ ಅಗೇನ್ ಶಾರ್ಪ್ ಫಾಲು, ಅಗೇನ್ ನಾನು ಇವಾಗ ಹೇಳಿದ್ನಲ್ಲ ನಿಮಗೆ, ನಾನು ಮಗಂದು ಇಲ್ಲಿಗೆ ಬಂದಾಗ ನಾನು ಮತ್ತೆ ತಗೊಂಡೀನಿ ಅಂತ ನೋಡಿ. ಇಲ್ಲಿ ಎಷ್ಟು ನೀಟಾಗಿ ಲೆವೆಲ್ನ ರೆಸ್ಪೆಕ್ಟ್ ಮಾಡ್ತೈತೆ, ಎಷ್ಟು ನೀಟಾಗಿ ಲೆವೆಲ್ ರೆಸ್ಪೆಕ್ಟ್ ಮಾಡ್ತೈತೆ. ನಾ ನಿಫ್ಟಿ ಮಾತ್ರ ನಿಫ್ಟಿಯಲ್ಲಿ ಲೈಕ್ ಈ ಥರ ರೆಸ್ಪೆಕ್ಟೇಷನ್ ರೆಸ್ಪೆಕ್ಟ್ ಬರ್ತಾ ಇಲ್ಲ, ಅದೇ ಬೇಜಾರು. ಏನಕ್ಕೆ ಬರ್ತಾ ಇಲ್ಲ ಅದಕ್ಕೂ ಕೂಡ ಇವತ್ತು ನಿಮಗೊಂದು ಆನ್ಸರ್ ಕೂಡ ತೋರಿಸ್ತೀನಿ. ಓಕೆನಾ? ಎರಡು ಸಿನಾರಿಯೋ. ಈಗ ನಿಮಗೆ ಆಯಿಲ್ದು ಹೇಳಿದ್ನಲ್ಲ, ಇವತ್ತು ಎಷ್ಟಿದೆ ನೋಡಿ, crude oil four percent up because of Iran war. Four percent ಅಲ್ಲ, ಬೆಳಗ್ಗೆ ಆ್ಯಕ್ಚುಲಿ ಅದು ಎಷ್ಟು ಅಪ್ ಆಗಿರೋದು ಹೇಳಿ, ಆಲ್ಮೋಸ್ಟು ನಿಮಗೆ ಬೆಳಗ್ಗೆಯಿಂದ ಮಾರ್ಕೆಟ್ ಮೂಮೆಂಟ್ ಹೇಳೋದಾದರೆ ನನ್ನ ಪ್ರಕಾರ I guess ten percent ಅಪ್ಪೇನೋ ಇತ್ತು. Five hundred six hundred points ten percent up ಇದ್ದಿದ್ದು ಇವತ್ತು ಮಾರ್ಕೆಟು, ಓಕೆನಾ? ಕ್ರೂಡ್ ಆಯಿಲ್ದು. ಸೊ ಆಮೇಲೆ ಬೀಳ್ತಾ ಇದೆ, ಅದು ಹೆಂಗಾರು ಬೀಳಲಿ, okay, no problem. But crude oil ಇವತ್ತು ಟೆನ್ ಪರ್ಸೆಂಟ್ ಅಪ್ಪಲ್ಲಿ ಮಾರ್ಕೆಟು ಮೂವ್ ಆಗಿದೆ. ಸೊ ಆ ಥರ ಇದ್ದಾಗ ನಮಗೆ ಅದ್ರದ್ದು ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು ಒಂದು. ಸೆಕೆಂಡು, ಯಾಕೆ ನಮಗೆ ನಿಫ್ಟಿ ಬ್ಯಾಂಕ್ ನಿಫ್ಟಿ ಹೋಲ್ಡ್ ಮಾಡ್ತಾ ಇದೆ, ಈ ನಿಫ್ಟಿ ಡ್ಯಾನ್ಸ್ ಮಾಡ್ತಾ ಇದೆ, ಮ್ಯಾನಿಪುಲೇಟ್ ಮಾಡ್ತಾ ಇದೆ, ಯಾಕೆ ಕ್ವಶನ್ ಮಾರ್ಕು. ಇನ್ಫಿ ನೋಡಿ, ನಾನಿಲ್ಲಿ ನಿಮಗೆ ಯಾವುದೇ ಅನಾಲಿಸಿಸ್ ಹೇಳೋದಿಲ್ಲ, ಜಸ್ಟ್ ಗ ಹೇಳ್ತೀನಿ. ರಿಲಯನ್ಸ್ ನೋಡಿ ಬುಲಿಶ್ ಇದೆ. I C Reliance ಒಂದು ಸೆಕ್ಟರ್ ಆದರೆ ಇನ್ಫಿ I T sector ಇದು ಬುಲಿಶ್ ಇದೆ. ಸೊ ಈ ಎರಡು ಸೆಕ್ಟರ್ಗಳು ನಮ್ಮನ್ನು ಈಟ್ ಮಾಡ್ತಿದ್ದಾವೆ ಇವತ್ತು. ಸೊ ಅದಕ್ಕೋಸ್ಕರನೇ ಮಾರ್ಕೆಟು ಇಷ್ಟು ಬುಲಿಶು ಬೇರಿಶ್ನೆಸ್ ಮ್ಯಾನಿಪುಲೇಷನ್ ಆಗ್ತಾಯಿದೆ. ಸೊ ಅದಕ್ಕೇ ಮಾರ್ಕೆಟಲ್ಲಿ ಮೂಮೆಂಟ್ ಕೂಡ ಅಷ್ಟು ಮೂವ್ ಆಗ್ತಾ ಇಲ್ಲ. ಸೊ ಇವಾಗ ನಾನು ನಿಮಗೆ ಹೇಳಿದ್ನಲ್ಲ, ಮಾರ್ಕೆಟು ಚಿಕ್ಕದಿರಲಿ ದೊಡ್ಡದಿರಲಿ ಮಾರ್ಕೆಟಲ್ಲಿ ಕನ್ಫ್ಯೂಷನ್ ಎಷ್ಟಿದೆ ಅಂತ. ಸೊ ಈಗ ಈ ಪ್ರೀಮಿಯಂ ಪ್ರೈಸನ್ನು ನಿಮಗೆ ತೋರಿಸ್ತೀನಿ. ಪ್ರೀಮಿಯಂ ಪ್ರೈಸ್ ನೋಡಿದಾಗ ನಿಮಗೆ ಅರ್ಥ ಆಗುತ್ತೆ. Twenty four thousand eight hundred call, ಓಕೆನಾ? Twenty four thousand eight hundred put, ಕಾಲಲ್ಲ, okay. So put. So ಇವಾಗ ನೋಡಿ, ಇಷ್ಟು ದೊಡ್ಡ ಕ್ಯಾಂಡಲ್ ಬಂದಾಗ ಮಾರ್ಕೆಟಲ್ಲಿ ಎಷ್ಟು ಪಾಯಿಂಟ್ ಮೂವ್ ಆಯಿತು? ಚಿಕ್ಕ ಚಿಕ್ಕ ಕ್ಯಾಂಡಲ್ಗಳು ಸ್ಪಾಟ್ ಪ್ರೈಸಲ್ಲಿ ತೋರಿಸ್ತಿದ್ದಾವೆ, ಬಟ್ ಪ್ರೀಮಿಯಮ್ ನೋಡಿ ಎಷ್ಟು ಫಾಸ್ಟಾಗಿ ಮೂವ್ ಆಗಿದೆ ಇವಾಗ. ಎಷ್ಟು ಬೇಜಾರಾಗಲ್ಲ. Two forty eight, two forty seven, two forty eight ತೋರಿಸ್ತೈತಿಲ್ಲ market. Market ನಿಮಗೆ ಸ್ಪಾಟ್ ಪ್ರೈಸಲ್ಲಿ ಅಷ್ಟು ಮೂವ್ ಆಗಿಲ್ಲ, ಪ್ರೀಮಿಯಮ್ ಪ್ರೈಸಲ್ಲಿ ಇದರಲ್ಲಿ ಮೂವ್ ಆಗಿದೆ. ಎಷ್ಟು ಲೈಕ್ ನಿಮಗೆ ಪ್ರೀಮಿಯಮ್ ಪ್ರೈಸಲ್ಲಿ ಹೇಳೋದಾದರೆ ಮೂವತ್ತೊಂದು ಪಾಯಿಂಟ್ ಮೂವ್ ಆಗಿದೆ ಪ್ರೀಮಿಯಮ್ಮು. ನಿಮಗೆ ಸ್ಪಾಟ್ ಪ್ರೈಸ್ ತೋರಿಸ್ತೀನಿ ನೋಡಿ, ಎಷ್ಟು ಕನ್ಫ್ಯೂಷನ್ ಇದೆ ಅನ್ನೋದು ನಿಮ್ಗೆ ಇವತ್ತು. ಲೈಕ್ ಸ್ಪಾಟ್ ಪ್ರೈಸಲ್ಲಿ ಮೂವತ್ತಾರು ಪಾಯಿಂಟ್ ಮೂವತ್ತಾರು ಪಾಯಿಂಟ್ ಸ್ಪಾಟ್ ಪ್ರೈಸ್ ಮೂವ್ ಆಗಿದೆ, ಮೂವತ್ತೊಂಬತ್ತು ಪಾಯಿಂಟು ಪ್ರೀಮಿಯಮು ಮೂವ್ ಆಗಿದೆ. ಅರ್ಥ ಮಾಡ್ಕೊಳ್ಳಿ. So this is how confusion ಇರೋದು ಇವತ್ತು ಮಾರ್ಕೆಟಲ್ಲಿ. ಹೋಪ್ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಕಲಿಬೇಕು ಅನ್ನೋರು ಇವತ್ತು ಜಾಯ್ನ್ ಆಗಿ ಕಲಿಬೋದು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.